ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇದು ಮೊನ್ನೆ ವಿಡಿಯೋ. ಮೊನ್ನೆ ಎರಡು ಬ್ರಹ್ಮಕಮಲ ಅರಳಿತ್ತು ನೈಟು. ಹಾಗೆ ಇನ್ನೂ ಒಂದು ಹತ್ತು ಇತ್ತು, ಅದರಲ್ಲಿ ಎರಡು ಉದುರೋಯ್ತು ಫ್ರೆಂಡ್ಸ್. ಅದು ಎರಡು ನಾನು ಸಂಜೆಗೆ ನೋಡಿದೆ, ಅರಳಕ್ಕೆ ಶುರುವಾಗಿತ್ತು. ಇದು ತ ತಂಪಿನ ವಾತಾವರಣ ಇದ್ದಿದ್ದಕ್ಕೆ ಅದು ಸಂಜೆಗೆ ಐದು ಗಂಟೆಗೆಲ್ಲ ನೋಡಿ ಈ ರೀತಿಯಾಗಿ ಕಾಣ್ತಾ ಇದೆ. ಯಾಕಂದರೆ ಬಿಸಿಲೇ ಇರಲಿಲ್ಲ ನಮ್ಮೂರಲ್ಲಿ, ಹಾಗಾಗಿ. ಇನ್ನು ಹತ್ತಿತ್ತಲ್ಲ, ಅದರಲ್ಲಿ ಎರಡು ಉದುರೋಗಿದೆ, ಇನ್ನು ಎಂಟು ಅರಳುತ್ತೆ ಅದು. ಆದರೆ ಎಂಟರಲ್ಲಿ ಆರು ಮಾತ್ರ ಮರುದಿನಕ್ಕೆ ಅರಳುತ್ತೆ, ಇನ್ನೆರಡು ಅದಾದಮೇಲೆ ಅರಳೋದು. ಇದು ನೋಡಿ ನೈಟು ಎರಡು ಕೂಡ ಅರಳಿತ್ತು. ಅದನ್ನು ನಾನೇನು ಮಾಡಿದೆ, ಈ ಥರ ಮೇಲೆ ತಗೊಂಡೆ ನಮಗೆ ಕಾಣೋ ಥರ, ಯಾಕಂದರೆ ಅದು ಹೊರಗಡೆ ಸೈಡು ಓಪನ್ ಆಗಿತ್ತು ಹೂವು. ನಾನು ಜಾಸ್ತಿ ಇದನ್ನು ಡಿಸ್ಟರ್ಬ್ ಮಾಡೋಕ್ಕೂ ಆಗಲ್ಲ ಗಿಡಗಳನ್ನ, ಯಾಕೆ ಅಂದರೆ ಇದು ತುಂಬಾ ಸೂಕ್ಷ್ಮ ಇರುತ್ತೆ, ಡೆಲಿಕೇಟ್ ಅಂದರೆ ತುಂಬಾ ಡೆಲಿಕೇಟ್ ಇರುತ್ತೆ, ಮುಟ್ಟಿದ್ರೆ ಮುರಿದೋಗ್ಬಿಡುತ್ತೆ. ಲಾಸ್ಟ್ ಟೈಮ್ ಹಿಂಗೆ ಹಾಗೆ ನಾನು ಒಂದು ಮೊಗ್ಗನ್ನು ಕಟ್ಟಾಗಿತ್ತು, ಹಾಗಾಗಿ ನಾನು ಈ ಸರಿ ನಾನು ಜಾಸ್ತಿ ಏನು ಇದು ಮಾಡೋಕ್ಕೆ ಹೋಗಲಿಲ್ಲ, ಸ್ವಲ್ಪ ಮೇಲೆ ಕಟ್ಕೊಂಡೆ ಅಷ್ಟೇ. ಇದರಿಂದ ಒಂದು ಸ್ಮೆಲ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ತುಂಬ ಖುಷಿ ಅನಿಸುತ್ತೆ ಈ ಹೂವು ಅರಳಿದಾಗ. ಈ ಸೀಸನ್ ಪೂರ್ತಿಯಾಗಿ ಹೂವು ಅರಳುತ್ತೆ ಇದರಲ್ಲಿ. ಇನ್ನೂ ನನ್ನ ಗಿಡಗಳಲ್ಲಿ ಸಣ್ಣ ಸಣ್ಣದಾಗಿ ಮೊಗ್ಗುಗಳಾಗಿದೆ. ನಿಮ್ಮ ಹತ್ರ ಯಾರ ಹತ್ರ ಮೊಗ್ಗು ಆಗ್ತಾ ಇಲ್ಲ, ಹೂ ಬರ್ತಾ ಇಲ್ಲ ಅನ್ನೋರು ನೀವೇನು ಮಾಡಿ, ಅದನ್ನು ಆದಷ್ಟು ಮಳೆ ನೀರಿಗೆ ತೋರಿಸಿ, ಮಳೆ ನೀರಿಗಿಡಿ. ಆಮೇಲೆ ರೀಪಾಟ್ ಮಾಡಿಲ್ಲ ಅಂದರೆ, ನೀವು ವರ್ಷ ಎರಡು ವರ್ಷದಿಂದ ರೀಪಾಟ್ ಮಾಡಿಲ್ಲ ಅಂದರೆ ದಯವಿಟ್ಟು ರೀಪಾಟ್ ಮಾಡಿ, ಮೊಗ್ಗು ಬರೋಕ್ಕೆ ಶುರುವಾಗುತ್ತೆ. ಇದು ನೋಡಿ ಬೆಳಿಗ್ಗೆ ವಿಡಿಯೋ. ಬೆಳಿಗ್ಗೆ ನಾನೇನು ಮಾಡಿದೆ, ಅರಳೋಗಿರುವಂಥ ಹೂಗಳನ್ನ ನಾನು ತೆಗ್ದಿದ್ದೀನಿ. ಈ ಹೂಗಳು ಬಿಟ್ಟಾಗ ಒಂದು ಸರಿ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ, ನಾನು ಈಗಾಗಲೇ ಪೂಜೆ ಮಾಡಿದ್ದೀನಿ. ಇದು ಬೆಳಗ್ಗೆ ನಾನು ಹೂಗಳನ್ನ ಅದನ್ನು ತೆಗೆದುಬಿಟ್ಟು ಅದೇ ಪಾಟಲ್ಲೇ ಹಾಕ್ತೀನಿ, ಅದನ್ನು ಕಸಕ್ಕೆ ಹಾಕೋಕ್ಕೆ ಹೋಗಲ್ಲ, ಪಾಟ್ಗೆ ಶಿಫ್ಟ್ ಮಾಡ್ತೀನಿ. ನೋಡಿ ಈಗ ಎರಡು ಅರಳ್ತಾ ಇದೆ. ಇದು ಒಂದು ಅರಳಲ್ಲ, ಒಟ್ಟು ಆರು ಅರಳುತ್ತೆ, ಇನ್ನೆರಡು ಅದ್ರ ಮರುದಿನ ಅರಳುತ್ತೆ, ಆ ರೀತಿಯಾಗಿದೆ. ಈ ಈ ಸರಿ ಏನಂದರೆ ಆದಷ್ಟು ಹೂಗಳೆಲ್ಲ ಹೊರಗಡೆ ಸೈಡೇ ಅರಳಿದೆ. ನೋಡಿ ಇದು ಕೂಡ ಎರಡು, ಇಲ್ಲಿ ಎರಡಿದೆ. ಇದು ಕೂಡ ಬೆಳಿಗ್ಗೆನೇ ನೋಡಿ ಈ ರೀತಿಯಾಗಿ ಕಾಣ್ತಾ ಇದೆ. ಇನ್ನು ಇಲ್ಲಿ ಎರಡಿದೆ. ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು ಫ್ರೆಂಡ್ಸ್ ಬೆಳಿಗ್ಗೆ ಟೈಮಲ್ಲಿ. ಇದು ಇದು ಇನ್ನೊಂದು ಹೂವು ಸ್ವಲ್ಪ ಅರಳಿದೆ, ಪೂರ್ತಿಯಾಗಿ ಅರಳ್ಕೊಂಡಿಲ್ಲ. ಅದು ಮೋಸ್ಟ್ಲಿ ನೈಟಿಗೆ ಪೂರ್ತಿಯಾಗಿ ಅರಳ್ಬೋದು. ನೋಡಿ ಇಲ್ಲಿ ನಾಲ್ಕಿದೆ. ಫೋಟೋ ಎಲ್ಲ ತೆಗಿಯೋಣ ಅಂದರೆ ಆಗಲ್ಲ, ಯಾಕಂದರೆ ನಾನು ಸ್ವಲ್ಪ ದಾರ ಎಲ್ಲ ಕಟ್ಟಿಬಿಟ್ಟು ಮೇಲೆ ಹಾಕಿದ್ದೀನಿ, ಅದನ್ನು ಎಳೆಯೋಕ್ಕಾಗಲ್ಲ, ಆ ರೀತಿಯಾಗಿದೆ. ಇಲ್ಲಿ ಒಂದು ಅರಳಿದೆ.
ಈ ಹೂವು ಅರಳಿದಾಗಂತೂ ತುಂಬಾ ಖುಷಿಯಾಗುತ್ತೆ. ನನ್ನ ಮಗಳಂತೂ ಇಲ್ಲೇ ಕೂತ್ಕೊಂಡಿರ್ತಾಳೆ. ಇದರಿಂದ ಒಂದು ಸ್ಮೆಲ್ ಇರುತ್ತೆ, ಅದು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಇದು ನಿನ್ನೆ ನೈಟಿಗೆ ಅರಳಿರುವಂಥ ಆರು ಹೂವುಗಳು ಇವು. ಇನ್ನೂ ಎರಡು ನಾಳೆಗೆ ಅರಳುತ್ತೆ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ.
ಇದು ನೋಡಿ ಮರುದಿನ ಬೆಳಿಗ್ಗೆದು. ಈ ಹೂಗಳೆಲ್ಲ ತುಂಬ ಚೆನ್ನಾಗಾಗಿದ್ದಾವೆ. ಬೆಳಿಗ್ಗೆ ನಾನು ಒಂದಿಷ್ಟು ಹೂಗಳನ್ನೆಲ್ಲ ತೆಗ್ಕೊಂಡು ಹೋಗಿದ್ದೀನಿ ಪೂಜೆಗೆಲ್ಲ. ಇದು ನೋಡಿ ಮೆಣಸಿನ್ಕಾಯಿ ಗಿಡ ಹಚ್ಚಿದ್ದನ್ನು ನಿಮಗೆ ತೋರಿಸಿದ್ದೆ ನಾನು. ಇಲ್ಲಿ ನಾನು ಕಿಚನ್ ವೇಸ್ಟ್ ಹಾಕ್ಬಿಟ್ಟು ಮಣ್ಣು ಹಾಕಿ ಇಟ್ಟಿದ್ದೆ. ಅದನ್ನು ಹೆಗ್ಗಣ ಈ ರೀತಿಯಾಗಿ ಮಾಡಿದೆ ನೋಡಿ. ನಮ್ಮದು ಫಸ್ಟ್ ಫ್ಲೋರಲ್ಲಿ ಇರೋದು, ನಾನು ಅದರ ಮೇಲೆ ಗಿಡಗಳನ್ನು ಇಟ್ಟಿದ್ದೀನಿ. ಇಲ್ಲಿ ಹೆಗ್ಗಣ ಬಂದು ಪಾಟ್ನೆಲ್ಲ ಈ ರೀತಿಯಾಗಿ ಮಾಡಿದೆ, ಮಣ್ಣನ್ನು ತೋಡಿದೆ. ನನಗೇನಂದರೆ ಈಗ ಮಂಗ ಬರಲ್ಲ ಅಂತ ಖುಷಿಯಾಗಿದ್ದೆ, ಈಗ ಬೆಕ್ಕು ಹೆಗ್ಗಣ ಶುರುವಾಗ್ಬಿಟ್ಟಿದೆ. ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ನೋಡಿ ಯಾವ ರೀತಿಯಾಗಿ ಮಾಡಿದೆ ಅಂತ. ಇದಂತೂ ಮುರಿದೋಗ್ಬಿಟ್ಟಿದೆ ಇದು ಗಿಡ. ನೋಡೋಣ ಹತ್ತುತ್ತಾ ಅಂತ ಹೇಳಿ ಇಟ್ಟಿದ್ದೀನಿ ನಾನು. ಬೇಜಾರು ಅನಿಸ್ಬಿಡುತ್ತೆ ಈ ರೀತಿಯಾಗಿ ಗಿಡ ಹಾಳಾದರೆ. ಇನ್ನೂ ಯಾವ್ಯಾವ ಪಾಟಲ್ಲಿ ಏನು ಮಾಡಿದ್ಯೋ ಗೊತ್ತಿಲ್ಲ, ನಾನು ಕೂಡ ನೋಡಿಲ್ಲ, ಇನ್ನೂ ನೋಡಬೇಕು. ನೋಡಿ ಬದನೆಕಾಯಿ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂಗಳೆಲ್ಲ ಬಂದಿದೆ ಈ ಸರಿ. ನಾನು ಮಂಗಗಳು ಬರಲ್ಲ, ತರಕಾರಿ ಗಿಡ ಹಾಕ್ಕೋಬೋದು ಅಂತ ಅಂದ್ಕೊಂಡಿದ್ದೆ, ಬಟ್ ಆಗುತ್ತಾ ಇಲ್ವಾ ಅಂತ ಅನ್ಸೋಕೆ ಶುರುವಾಗಿದೆ. ಮೊನ್ನೆ ಅದರಲ್ಲಿ ಮಣ್ಣು ತೋಡಿತ್ತು, ಇದರಲ್ಲಿ ಅರಿಶಿನ ಇದೆ, ಅರಿಶಿನ ಹಾಳು ಮಾಡಿಬಿಡುತ್ತೆ ಅದು. ಇಲ್ಲೂ ಕೂಡ ತೋಡಿದೆ ನೋಡಿ, ಈ ಪಾಟಲ್ಲಿ ಕೂಡ ತೋಡಿದೆ ಅದು. ಏನು ಮಾಡಬೇಕು ಗೊತ್ತಿಲ್ಲ, ನೋಡೋಣ. ಇದರಲ್ಲಿ ನೋಡಿ ಬದನೆಕಾಯಿ ಬಂದಿದೆ ಎರಡು.
ಗಾರ್ಡನಿಂಗ್ ಇಷ್ಟಪಡ್ತೀವಿ, ಈ ರೀತಿಯಾದಂಥ ಸಮಸ್ಯೆಗಳಿರುತ್ತೆ ನೋಡಿ. ಬರೀ ಮಣ್ಣು ಗೊಬ್ಬರದ ಸಮಸ್ಯೆ ಮಾತ್ರ ಇರಲ್ಲ, ಈ ರೀತಿಯಾಗಿ ಪ್ರಾಣಿಗಳ ಕಿರಿಕಿರಿನೂ ಇರುತ್ತೆ ಅಂತಲೇ ಹೇಳ್ಬೋದು. ಇಷ್ಟು ದಿನ ಮಂಗ ಬಂದು ಬರೀ ಅದನ್ನೆಲ್ಲ ಕಿತ್ತಾಕೋಗ್ತಿತ್ತು, ಇಲ್ಲ ಪಾಟ್ಗಳನ್ನು ಒಡೆದಾಕೋಗ್ತಿತ್ತು. ಬಟ್ ಈಗ ಏನಾಗಿದೆ ಅಂದರೆ ಹೆಗ್ಗಣ ಪಾಟ್ನೆಲ್ಲ ಹಾಳು ಮಾಡಿ ಗಿಡ ಎಲ್ಲ ಕಿತ್ತಾಕ್ಬಿಟ್ಟು ಹೋಗುತ್ತೆ. ಹೆಗ್ಗಣ ಬಂದರೆ ಈ ರೀತಿಯಾಗಿ ಎಲ್ಲ ತೋಡು ಹಾಕಿದ್ರೆ ಏನು ಮಾಡಬೇಕು ಅಂತ ಸಜೆಷನ್ಸ್ ಕೊಡಿ, ನೋಡೋಣ. ನಾನು ಟ್ರೈ ಮಾಡ್ತೀನಿ. ಯಾಕಂದರೆ ಈಗ ಎಲ್ಲ ಪಾಟ್ಗಳನ್ನ ಇದೇ ರೀತಿಯಾಗಿ ಹಾಳು ಮಾಡಿದ್ರೆ ನನಗೂ ಕೂಡ ಕಷ್ಟ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.